ಮ್ಯಾಜಿಕ್ ಬಸ್ ಇಂಡಿಯಾ ಫೌಂಡೇಶನ್ ಬೆಂಗಳೂರು ಯುವಕರಿಗೆ ಕೃತಕ ಬುದ್ಧಿಮತ್ತೆ ಎಐ ಆಧಾರಿತ ಕೌಶಲ್ಯ ತರಬೇತಿ ಮೂಲಕ ಭಾರತದ ಭವಿಷ್ಯ ಸಿದ್ಧ ಕಾರ್ಮಿಕ ಶಕ್ತಿಯನ್ನು ನಿರ್ಮಿಸುತ್ತಿದೆ ಭಾರತದ ಪ್ರಮುಖ ಶಿಕ್ಷಣ ಮತ್ತು ಕೌಶಲ್ಯಾಭಿವೃದ್ಧಿ ಸಂಸ್ಥೆಗಳಲ್ಲಿ ಒಂದಾದ ಮ್ಯಾಜಿಕ್ ಬಸ್ ಇಂಡಿಯಾ ಫೌಂಡೇಶನ್ ತನ್ನ ಎಐ ಕನೆಕ್ಟ್ ವಿತ್ ವರ್ಕ್ ಕಾರ್ಯಕ್ರಮದ ಮೂಲಕ ಬೆಂಗಳೂರಿನಲ್ಲಿ ಕೆಲಸಕ್ಕೆ ತಯಾರಾದ ಯುವ ಜನತೆಯಲ್ಲಿ ಮಹತ್ವದ ಬದಲಾವಣೆಯನ್ನು ತರುತ್ತದೆ ವರ್ಗಾವಣೆಗೆ ಒಳಗಾಗಬಹುದಾದ ಜೀವನ ಮತ್ತು ಉದ್ಯೋಗ ಕೌಶಲ್ಯಗಳನ್ನು ಎಐ ಸಾಕ್ಷರತೆಯೊಂದಿಗೆ ಸಂಯೋಜಿಸುವ ಮೂಲಕ ಈ ಕಾರ್ಯಕ್ರಮವು ಅಲ್ಪ ಸಂಪನ್ನ ಮತ್ತು ಮೊದಲ ಪೀಳಿಗೆಯ ಕಲಿಯುವವರನ್ನು ಆತ್ಮವಿಶ್ವಾಸ ಮತ್ತು ಸಾಮರ್ಥ್ಯಗಳಿಂದ ಸಜ್ಜುಗೊಳಿಸುತ್ತದೆ ಹೀಗಾಗಿ ಅವರು ವೇಗವಾಗಿ ಬದಲಾಗುತ್ತಿರುವ ಉದ್ಯೋಗ ಮಾರುಕಟ್ಟೆಯಲ್ಲಿ ಯಶಸ್ವಿಯಾಗಲು ಸಾಧ್ಯವಾಗುತ್ತದೆ ಏಪ್ರಿಲ್ ಎರಡ್ ಸಾವಿರದ ಇಪ್ಪತ್ತೈದರಿಂದ ಮಾರ್ಚ್ ಎರಡು ಸಾವಿರದ ಇಪ್ಪತ್ತೆರಡರವರೆಗೆ ಈ ಕಾರ್ಯಕ್ರಮವು ಬೆಂಗಳೂರಿನ ಎರಡು ಸಾವಿರದ ಇನ್ನೂರು ಯುವಕರನ್ನು ತಲುಪಲಿದೆ ಅವರಲ್ಲಿ ಶೇಕಡ ಅರವತ್ತು ಮಹಿಳೆಯರು ಪ್ರತಿ ಬ್ಯಾಚ್ನಲ್ಲಿ ಸರಾಸರಿ ನಲವತ್ತೈದರಿಂದ ಐವತ್ತು ಭಾಗವಹಿಸುವವರು ಇರಲಿದ್ದಾರೆ ಈ ಕಾರ್ಯಕ್ರಮವು ವೈಯಕ್ತಿಕ ವೃತ್ತಿಪರ ಮತ್ತು ಭವಿಷ್ಯ ಸಿದ್ಧತೆಯನ್ನು ಅನುಭವಾತ್ಮಕ ಕಲಿಕೆಯ ವಿಧಾನಗಳ ಮೂಲಕ ಒಟ್ಟುಗೂಡಿಸುತ್ತದೆ ಉದಾಹರಣೆಗೆ ಗುಂಪು ಚಟುವಟಿಕೆಗಳು ನೇರ ಪ್ರತಿಕ್ರಿಯೆ ದೈನಂದಿನ ಬ್ಯಾಡ್ಜ್ಗಳು ಮತ್ತು ಎಐ ಆಧಾರಿತ ಉಪಯೋಗ ಪ್ರಕರಣ ಯೋಜನೆಗಳು ಭಾಗವಹಿಸುವವರು ಸಂವಹನ ಸಮಸ್ಯೆ ಪರಿಹಾರ ಉದ್ಯೋಗ ಸ್ಥಳ ಮತ್ತು ಹಣಕಾಸು ಸಾಕ್ಷರತೆ ಕೌಶಲ್ಯಗಳನ್ನು ಅಭಿವೃದ್ಧಿಪಡಿಸುವ ಜೊತೆಗೆ ಪ್ರಾಯೋಗಿಕ ಎಐ ಉಪಕರಣಗಳು ಪ್ರಾಂಪ್ ಇಂಜಿನಿಯರಿಂಗ್ ಮತ್ತು ನೈತಿಕ ಎಐ ಬಳಕೆಯಲ್ಲಿ ಪರಿಣಿತಿ ಪಡೆಯುತ್ತಾರೆ ಈ ಸಂಯೋಜಿತ ಪ್ರಾಯೋಗಿಕ ವಿಧಾನವು ಮೂಲ ಎಐ ತಂತ್ರಜ್ಞಾನಗಳು ಹೊಣೆಗಾರ ಎಐ ಬಳಕೆ ಮತ್ತು ಚಾರ್ಜ್ಚಾಟ್ಗಳು ಭಾಷಾಂತರ ಸ್ವಯಂ ಚಾಲನೆ ಮೊದಲಾದ ಉತ್ಪಾದಕತೆ ಸಾಧನಗಳ ನೈಜ ಅನ್ವಯಗಳನ್ನು ಪರಿಚಯಿಸುತ್ತದೆ ಈ ಸಮಗ್ರ ವಿಧಾನವು ಅಲ್ಪ ಸಂಪನ್ನ ಮತ್ತು ಮೊದಲ ಪೀಳಿಗೆಯ ಕಲಿಯುವವರಲ್ಲಿ ಆತ್ಮವಿಶ್ವಾಸ ಮತ್ತು ಕೌಶಲ್ಯಗಳನ್ನು ವೃದ್ಧಿಸಿ ಬದಲಾಗುತ್ತಿರುವ ಉದ್ಯೋಗ ಕ್ಷೇತ್ರವನ್ನು ಯಶಸ್ವಿಯಾಗಿ ನ್ಯಾವಿಗೇಟ್ ಮಾಡಲು ನೆರವಾಗುತ್ತದೆ ಎಐಸಿಡಬ್ಲ್ಯೂಡಬ್ಲ್ಯೂ ಉಪಕ್ರಮವು ಆಳ ಆದ ತಾಂತ್ರಿಕ ಜ್ಞಾನವಿಲ್ಲದೆ ಕೂಡ ಉದ್ಯೋಗ ಸ್ಥಳದಲ್ಲಿ ಉತ್ಪಾದಕತೆ ಮತ್ತು ಕಾರ್ಯಕ್ಷಮತೆಯನ್ನು ಹೆಚ್ಚಿಸುವ ಎಐ ಉಪಕರಣಗಳೊಂದಿಗೆ ಯುವಕರನ್ನು ಪರಿಚಯಿಸುತ್ತದೆ ಇದರ ದೃಷ್ಟಿ ಎಐ ಸಂಯೋಜಿತ ಆಧುನಿಕ ಉದ್ಯೋಗ ಸ್ಥಳಕ್ಕೆ ಯುವಕರನ್ನು ಸಿದ್ಧಗೊಳಿಸುವುದು ಐ ಆಮ್ ಹರೀಶ್ ಆರಿರನ್ സീനിയರ್ ಡೈರೆಕ್ಟರ್ ಡಿಜಿಟಲ್ ಸ್ಕಿಲ್ಲಿಂಗ್ ಅಂಡ್ ಲೈವ್ಲಿಹುಡ್ಸ್ ಅಟ್ ಮ್ಯಾಜಿಕ್ ಬಸ್ ಇಂಡಿಯಾ ಫೌಂಡೇಶನ್ ಆ್ಯಂಡ್ ಟುಡೇ ವಿ ಆರ್ ವೆರಿ ಪ್ಲೀಸ್ಡ್ ಟು ವೆಲ್ಕಮ್ ಮೆಂಬರ್ಸ್ ಆಫ್ ದ ಪ್ರೆಸ್ ಫಾರ್ ಇಂಟರಾಕ್ಷನ್ ಅರೌಂಡ್ ಆರ್ aicww program uh, which is one of our flagship programs at magic bus india foundation um, as some of you might know magic bus india foundation uh, is one of the leading non-profit organizations in the skilling and livelihood space uh, with a legacy of over 26 years of uh, skilling and livelihoods uh, for uh, young people from underprivileged uh, backgrounds and helping them to find their individual agency and uh, helping them to find sustainable livelihoods. Uh, so that's been our philosophy throughout the years of our existence. Uh, Magic Bus today has more than 3,500 people, and uh, we are proud to uh, say that uh, just, uh, you know, uh, uh, we have been recognized as one of the Best places to work uh, and also being recognized as a uh, social impact icon. Um, the AICWW program is a very contextual and important program uh, in today's day and age of the workplace where there is uh, an enormous importance of knowledge of AI uh, and AI practices in the modern workplace. In fact, uh, it is uh, said in various public uh, references that 40% uh, of today's jobs are impacted by AI, and AI is a great opportunity. Uh, the Niti Aayog uh, has predicted that by 2035, uh, AI can add two trillion dollars to the Indian economy. So, uh, needless to say. Uh, ai skills are very important for uh, the youth of today to find jobs and be successful and productive and efficient in their jobs towards this we have a best of breed program which combines our 21st century life and employability skills training along with uh, ai training where uh, we uh, provide uh, you know a boot camp approach uh, and Help uh, the youth learn practical AI skills which they can employ from day one in their workplace. So, apart from AI awareness, we talk about uh, you know, genera uh, generative AI, we talk about prompt engineering, we skill them in uh, uh, things like chatbots, which are very popular practical applications of AI, uh, and also help them understand the ethical use. Of AI in the workplace, so uh, we believe that youth skilled in AI, along with our uh, best practice life and employability skills, which include personal readiness, professional readiness, and future readiness, uh, uh, put together, you know, the AICWW is a powerful package uh, of skilling which prepares the youth of today for the jobs of today and tomorrow. ಥ್ಯಾಂಕ್ ಯು ವೆರಿ ಮಚ್ ಕರ್ನಾಟಕದಲ್ಲಿ ಯುವಜನತೆಗಳಿಗೆ ಅವಕಾಶಗಳನ್ನು ತರಬೇತಿಗಳ ಮೂಲಕ ಅವಕಾಶ ಮಾಡಿಕೊಡೋದಕ್ಕೆ ಒಂದು ಕಾರ್ಯಕ್ರಮಗಳನ್ನು ನಾವು ನಡೆಸ್ತಾ ಇದ್ದೀವಿ ಸೊ ನಮ್ಮ ಮ್ಯಾಜಿಕ್ ಬಸ್ ಸಂಸ್ಥೆ ಇಪ್ಪತ್ತಾರು ವರ್ಷಗಳಿಂದ ಅಸ್ತಿತ್ವದಲ್ಲಿ ಇದೆ ನಮ್ಮ ಕಂಪ್ಲೀಟ್ ದೇಶದಲ್ಲಿ ಒಂದು ನೂರ ಹದಿನೈದು ಲೈವ್ಲಿಹುಡ್ ಅಂದರೆ ಟ್ರೈನಿಂಗ್ ಸೆಂಟರ್ಗಳನ್ನ ಇಟ್ಕೊಂಡಿದ್ದೀವಿ ನಾವು ಅದು ಹಾಗೆ ಈಗ ಬೆಂಗಳೂರಿನಲ್ಲಿ ನಮ್ಮ ಒಂದು ಇಪ್ಪತ್ತು ಇಪ್ಪತ್ತೊಂದು ಸೆಂಟರ್ಗಳಿವೆ ತರಬೇತಿ ಸೆಂಟ್ರ್ಗಳಿವೆ ನಾವು ಈಗ ಆರ್ಟಿಫಿಷಿಯಲ್ ಇಂಟೆಲಿಜೆಂಟ್ನ ನಮ್ಮ ತರಬೇತಿ ಜೊತೆಯಲ್ಲಿ ಅಳವಡಿಸ್ಕೊಂಡಿರೋದ್ರಿಂದ ಉದ್ಯೋಗಾವಕಾಶಗಳನ್ನು ಒಳ್ಳೆ ರೀತಿಯಲ್ಲಿ ಮಕ್ಕಳಿಗೆ ಕೊಡಿಸೋದ್ರಲ್ಲಿ ನಮ್ಗೆ ತುಂಬ ಸಹಾಯ ಆಗಿದೆ ಈಗ ಆರ್ಟಿಫಿಷಿಯಲ್ ಇಂಟೆಲಿಜೆಂಟು ನಮ್ಮ ಭವಿಷ್ಯವನ್ನು ರೂಪಿಸೋದ್ರಲ್ಲಿ ತುಂಬ ಇಂಪಾರ್ಟೆಂಟ್ ರೋಲ್ನ ವಹಿಸೋದ್ರಿಂದ ಇದು ನಮ್ಮ ಜೀವನ ಮತ್ತು ಜೀವನ ಕೌಶಲ್ಯ ಮತ್ತು ಉದ್ಯೋಗಾವಕಾಶದ ಕೌಶಲ್ಯಗಳ ಜೊತೆಯಲ್ಲಿ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ನಾವು ಕೊಡ್ತಾ ಇರೋದ್ರಿಂದ ಮಕ್ಕಳಿಗೆ ನಮ್ಮ ಫ್ಯೂಚರ್ಗೆ ಅವರನ್ನು ನಾವು ಸಿದ್ಧ ಮಾಡುವ ರೀತಿಯಲ್ಲಿ ಕೆಲಸ ಮಾಡ್ತಾಯಿದ್ದೀವಿ ಸೊ ಈ ವರ್ಷಗಳಲ್ಲಿ ಈ ವರ್ಷ ಒಂದು ವರ್ಷಕ್ಕೆ ಮಾತ್ರ ಒಂದು ಏಳು ಸಾವಿರದ ಐನೂರು ಮಕ್ಕಳಿಗೆ ನಾವು ಈ ಆರ್ಟಿಫಿಷಿಯಲ್ ಇಂಟೆಲಿಜೆಂಟ್ ಜೊತೆಯಲ್ಲಿ ಈ ಉದ್ಯೋಗ ಕೌಶಲ್ಯಗಳನ್ನು ತರಬೇತಿ ಕೊಟ್ಬಿಟ್ಟು ಕೆಲಸ ಕೊಡಬೇಕನ್ನೋ ಒಂದು ಉದ್ದೇಶವನ್ನು ಇಟ್ಕೊಂಡಿದ್ದೀವಿ ನಾವು ಸೊ ಈ ಕೆಲಸದ ಜೊತೆಯಲ್ಲಿ ನಾವು ಈಗಾಗಲೇ ಒಂದು ನಾಲ್ಕು ಲಕ್ಷ ಮಕ್ಕಳಿಗೆ ನಮ್ಮ ದೇಶದಲ್ಲಿ ತರಬೇತಿಯನ್ನು ಕೊಟ್ಬಿಟ್ಟು ಉದ್ಯೋಗಾವಕಾಶಗಳನ್ನು ಕಲ್ಪಿಸಿಕೊಟ್ಟಿದ್ವಿ ಇದುವರೆಗೂ ಸೊ ಮುಂದೆ ಬರುವ ವರ್ಷಗಳಲ್ಲಿ ನಾವು ಈ ತಾಂತ್ರಿಕ ಶಿಕ್ಷಣವನ್ನು ನಮ್ಮ ತರಬೇತಿಗಳ ಜೊತೆಲಿ ಅಳವಡಿಸ್ಕೊಂಡು ಇನ್ನೂ ಹೆಚ್ಚು ಹೆಚ್ಚು ಮಕ್ಕಳನ್ನು ಉದ್ಯೋಗಕ್ಕೆ ಕೊಡಿಸೋದ್ರ ಮೂಲಕ ನಮ್ಮ ದೇಶದ ಬಡತನವನ್ನು ನಾವು ಹೊಡೆದೋಡಿಸಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ನಾವು ಕೆಲಸ ಮಾಡ್ತಾಯಿದ್ದೀವಿ ಮ್ಯಾಜಿಕ್ ಬಸ್ ಸಂಸ್ಥೆ ಈಗ ನಾವು ಮಕ್ಕಳು ನಮ್ಮಲ್ಲಿ ಬಂದು ನಾವು ಉದ್ಯೋಗನ ನಾವು ತರಬೇತಿಯನ್ನು ಪಡ್ಕೊಂಡು ಉದ್ಯೋಗ ಪಡ್ಕೊಳ್ಬೇಕು ಅನ್ನೋ ಅವಕಾಶವನ್ನು ನಾವು ನಮ್ಮ ಸೆಂಟ್ರಲ್ಲಿ ಮಾತ್ರ ಕಲ್ಪಿಸ್ಕೊಡೋದಿಲ್ಲ ನಾವು ಕೆಲಸ ಬೇಕಾಗಿರುವಂಥ ಮಕ್ಕಳ ಕಡೆಗೆ ನಾವೇ ಹೋಗ್ತಾಯಿದ್ದೀವಿ ಅಂದರೆ ನಾವು ಫಸ್ಟ್ ಟೈಮು ಗ್ರ್ಯಾಜುಯೇಟ್ ಆಗಿ ಡಿಗ್ರಿ ಪಡ್ಕೊಂಡಿರುವ ಮಕ್ಕಳು ಇರುವಂಥ ಕಾಲೇಜುಗಳಲ್ಲಿ ಹೋಗಿ ಅಲ್ಲಿಯೇ ತರಬೇತಿಯನ್ನು ಕೊಟ್ಟು ಅಲ್ಲಿಯೇ ಇಂಟರ್ವ್ಯೂ ಮಾಡಿಸಿ ಅಲ್ಲಿಯೇ ಅವ್ರಗಳಿಗೆ ಕೆಲಸಗಳನ್ನು ಒದಗಿಸುವಂಥ ಅವಕಾಶಗಳನ್ನು ಇದ್ದೀವಿ ಈಗ ನಮ್ಮ ಮ್ಯಾಜಿಕ್ ಬಸ್ ಮಾಡ್ತಾ ಇರೋದು ಒಂದು ಹೆಚ್ಚುವರಿ ಕೆಲಸ ಏನು ಅಂತಂದರೆ ಮಕ್ಕಳು ಬಂದು ಉದ್ಯೋಗನ ಹುಡುಕೊಂಡು ಒಂದೊಂದು ಕಂಪ್ನಿಗೆ ಒಂದೊಂದು ಕಂಪ್ನಿ ಏರಿ ಹಿಡಿಯುವಂಥ ಅವಕಾಶಗಳು ಮೊದಲು ತುಂಬ ಇತ್ತು ನಮಗೆ ಕೆಲಸ ಸಿಕ್ಬೋದಾ ಈ ಕಂಪ್ನಿಗಾಗಲಿಲ್ಲ ಇನ್ನೊಂದು ಕಂಪ್ನಿಗೆ ಹೋಗಬೇಕು ಅಂತ ಬಟ್ ಈಗ ಆ ರೀತಿ ಇಲ್ಲ ಈಗ ಬಂದುಬಿಟ್ಟು ನಾವೇ ಮಕ್ಕಳ ಹತ್ರ ಹೋಗಿ ನಾವೇ ಅವರಿಗೆ ತರಬೇತಿ ಕೊಟ್ಟು ನಾವೇ ಅವ್ರಗಳನ್ನ ಭವಿಷ್ಯಕ್ಕೆ ಪ್ರಿಪೇರ್ ಮಾಡಿ ನಾವೇ ಅವರಿಗೆ ಕೆಲಸಗಳನ್ನು ಅವರ ಕಾಲೇಜ್ ಮೂಲಕನೇ ಕೊಡಿಸ್ತಾಯಿದ್ವಿ ಮ್ಯಾಜಿಕ್ ಬಸ್ ವೆಬ್ಸೈಟ್ ಎಲ್ಲರಿಗೂ ಓಪನ್ ಇದೆ ಯಾರು ಬೇಕಾದ್ರೂ ವೆಬ್ಸೈಟ್ ಮೂಲಕ ಕೂಡ ನಾವು ನಮಗೆ ಈ ಥರ ತರಬೇತಿ ಬೇಕು ಅಂತ ಕೇಳಬಹುದು ಇದು ಒಂದು ಓಪನ್ ಟು ಆಲ್ ಕೈಂಡ್ ಆಫ್ ಅ ನಂಬರ್ ಇದೆ ಅದರ ಜೊತೆಯಲ್ಲಿ ನಮ್ಮ ಬೆಂಗಳೂರಿನಲ್ಲಿ ಮಾತ್ರ ಅಲ್ಲ ಈ ದೇಶದಲ್ಲಿ ಎಲ್ಲ ಕಡೆಯೂ ನಮ್ಮ ಇದೇ ಪ್ರೋಗ್ರಾಮ್ ಕಾಲೇಜ್ ಪ್ರೋಗ್ರಾಮ್ ನಡೀತಾ ಇದೆ ಆದ್ದರಿಂದ ನಾವು ಒಂದು ಒಳ್ಳೆಯ ತಂಡವನ್ನು ಇಟ್ಕೊಂಡಿದೀವಿ ಕಾಲೇಜನ್ನ ಹೋಗಿ ನಾವೇ ಅಪ್ರೋಚ್ ಆಗ್ತೀವಿ ಆ್ಯಂಡ್ ಒಂದು ಕಾಲೇಜಿಂದ ಇನ್ನೊಂದು ಕಾಲೇಜುಗಳಿಗೆ ಮಾತ್ರ ಅಲ್ಲ ಈ ವಿಶ್ವವಿದ್ಯಾನಿಲಯಗಳಿಗೆ ಯೂನಿವರ್ಸಿಟಿಗಳಿಗೆ ಹೋಗಿ ಅವರ ಮೂಲಕ ನಾವು ಬೇರೆ ಕಾಲೇಜ್ಗಳ ಮೂಲಕ ರೀಚ್ ಆಗ್ತೀವಿ